ನಮಸ್ಕಾರ, ನಾನು ನಿಮ್ಮ ಮನೆಯ ಮಗ ಅಯ್ಯೂಬ್ ನಾಟಿಕಾರ್ ಮಾತಾಡ್ತಿರೋದು. ಇವತ್ತಿನ ದಿವಸ ನಾನು ಈ ವಿಡಿಯೋ ಮುಖಾಂತರ ನಮ್ಮ ಇಡೀ ಮತಕ್ಷೇತ್ರದ ಜನರಿಗೆ ತಿಳಿಸೋದೇನಪ್ಪ ಅಂತಂದ್ರೆ, ನಮ್ಮ ಇಂಡಿಯಾ ಶಾಸಕರಾದ ಆದಂಥ ಸನ್ಮಾನ್ಯ ಯಶವಂತರಾಯ ಗೌಡರು ನಿನ್ನೆ ಒಂದು ಯಾವುದೇ ಸಭೆಯಲ್ಲಿ ಮಾತಾಡಿದ್ದಾರೆ. ಭಾಳ ರೋಷದಿಂದ ಮಾತಾಡಿದ್ದಾರೆ. ಏನು ಮಾತಾಡ್ರಪ್ಪ ಅಂತಂದ್ರೆ, ಏನೇ ಇರಲಿ ನೋಡೇ ಬಿಡ್ತೀನಿ ಮಗಂದ ಅಂತ ಅಂದಾರ. ಆಯ್ತು ನೋಡ್ರಲ್ಲ ಗೌಡ್ರೆ, ಭಾಳ ಖುಷಿ ಐತಿ ನೋಡ್ರಿ. ಆದ್ರೆ ಏನು ಹೇಳಬೇಕಿತ್ತಪ್ಪ ಅಂದ್ರೆ, ಎಷ್ಟೊತ್ತಿದ್ರೆ ನಾ ಯಾ ಜಿಲ್ಲೆ ಮಾಡೇ ನೋಡ್ತೀನಿ ಮಗಂದು, ಜಿಲ್ಲಾ ಮಾಡೇ ನಾ ಮುಂದೆ ಎಲೆಕ್ಷನ್ ಬರ್ತೀನಿ ಅಂತಂದು ಹೇಳಿದ್ರೆ ಅದು ಭಾಳ ಖುಷಿ ಆಗ್ತಿತ್ತು. ಸೊಡ್ಡು ಹೊಡೆದಂಗೆ ಕೆಲಸ ಆಗ್ತಿತ್ತು, ಸೊಡ್ಡು ಹೊಡೆದಂಗೆ ಮಾತಾಗ್ತಿತ್ತು ಅದು. ಹಾಗಾಗಿ ಬಹುತೇಕ ನೀವು ಎಲ್ಲೇ ನೀವು ನಾನು ನನಗನ್ಸೋ ಮಟ್ಟಿಗೆ ನಿಮ್ಮ ನಿಮ್ಮ ಮಾತಿಗೆ ನನಗೆ ಭಾಳ ನಗು ಬರಕತ್ತೈತಿ. ಯಾಕಂದ್ರೆ ಎಷ್ಟರ ಸುಳ್ಳು ಹೇಳೋದು, ಅದು ಸುಳ್ಳು ಹೇಳೋದು ಒಂದು ಮಿತಿ ಅದ. ಮತ್ತೊಂದು ಮಾತು ಹೇಳಿದ್ರಿ, ನಾವು ಇಡೀ ರಾಜ್ಯ ನೋಡ್ಬೇಕು ನನಗೆ ಅಂತ ಹೇಳಿದ್ರಿ. ಇಡೀ ರಾಜ್ಯ ನೋಡ್ಯಾದ ನಿಮ್ಗೆ. ಹ್ಯಾಂಗೆ ನೋಡೋದಪ್ಪ ಅಂತಂದ್ರೆ, ರೈತರಿಗೆ ಬೈದ್ರಿ, ರೈತರಿಗೆ ಇನ್ಸಲ್ಟ್ ಮಾಡಿದ್ರಿ, ರೈತರಿಗೆ ಅಲ್ಲಿ ನಿಮ್ಮ ಮರ್ಗೂರ ಫ್ಯಾಕ್ಟ್ರಿಗೆ ಬರಬೇಡ ಅಂತ ಹೇಳಿದ್ರಿ, ಬಂದ್ರೆ ಹತ್ತು ಸಾವಿರ ಜನ ತೊಗೊಂಡು ನಿಮ್ಮ ನಿಮ್ಮ ಕೂಡ ನಿಮ್ಗೊಂದು ನೋಡಿ ಕೈ ನೋಡೇ ಬಿಡ್ತೀನಿ ಅಂತಂದ್ರಿ. ಅದು ಎಲ್ಲ ಇಡೀ ರಾಜ್ಯಕ್ಕೆ ಹೋಗ್ಯದ, ಇಡೀ ಮೀಡಿಯಾದಾಗ ಹೋಗ್ಯದ, ಎಲ್ಲ ಭಾಳಷ್ಟು ಮಂದಿ ಅದನ್ನೂ ಒಂದು ಕಾಲು ನೋಡೀವಿ ನೀವು ಬೈದು, ನೀವು ಶಟದ ನಿಂತು ರೈತರಿಗೆ ಬೈದಿದ್ದು ನೋಡೀವಿ. ಆದ್ರೆ ರಾಜ್ಯ ಅದನ್ನೂ ನೋಡ್ಯದ. ಸನ್ಮಾನ್ಯ ಇಂಡಿ ಶಾಸಕರಂತ ಯಾರೇ ಒಬ್ಬ ಚೆನ್ನಪ್ಪ ಅಂತ ಬೈದ್ರು ಅವರು, ಒಂದು ರೈತರು, ರೈತ ಹೋರಾಟಗಾರರು ಚೆನ್ನಪ್ಪನವರು ನಿಮ್ಮ ಬಗ್ಗೆ ಅದನ್ನು ಹೇಳ್ಯಾರ. ಅದು ಈಗ ನಾ ಅದು ಅದು ವಾಕ್ಯ ನಾನು ಹೇಳಲ್ಲ, ಅದು ನನಗೆ ಸರಿ ಅನ್ಸಲ್ಲ. ಮತ್ತೊಂದು ಗೌಡ್ರೆ, ಒಂದೊಂದು ಸಲ ನಿಂತು ಅಳ್ತೀರಿ, ಈ ಕಡೆ ಮಳೆ ಮರುದಿವಸ ಬಂದು ರೈತರಿಗೆ ಚಾಲೆಂಜ್ ಮಾಡ್ತೀರಿ, ಮರುದಿವಸ ಏನು ಬಂದು ಅಳ್ತೀರಿ. ಇದು ಏನು ತಿಳಿಲಾಕತ್ತಿಲ್ಲ. ಅಳಬಾರ್ದಂಗೆ ನೀವು ಹ್ಯಾಂಗೆ ಸೊಡ್ಡ ಒಂದು ಹೇಳಿದಿರಲ್ಲ, ಅವತ್ತೇ ಹೇಳಬೇಕಿತ್ತು ನಾ ಹಿಂಗೆ ಮಾಡ್ತೀನಂತ. ಅಲ್ಲಿ ಹತ್ತು ರೈತರಿಗೆ ಇದು ಮಾಡಿ ಇಲ್ಲಿ ಮತ್ತೇನು ಬಂದು ನಾ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಒಂದು ಮಾತು ಹೇಳಕತ್ತೀರಿ. ಒಂದು ಕಡೆ ಅಳ್ತೀರಿ, ಒಂದು ಕಡೆ ನಾ ಚಾಲೆಂಜ್ ಮಾಡ್ತೀನಿ, ಈ ಸಲ ನಾಲ್ಕನೇ ಸಲ ನಾ ಹಾಗೆ ಆಗ್ತೀನಿ ಅಂತ. ಹಾಗ್ರಿ ನಿಮ್ಗೇನು ಬೇಡ ಅನ್ನಲ್ಲ. ಆದ್ರೆ ಈ ಮತಕ್ಷೇತ್ರದಾಗ ಏನು ಋಣ ಅದಪ್ಪ ಅಂದ್ರೆ ಮೂರು ಸಲ ಅಂತ ಅದ. ನನಗನ್ಸು ಮಟ್ಟಿಗೆ ಈ ಸಲ ನೀವು ತೀನ್ ವಾರ ಆಗಿರಿ, ಗಾಬರಿ ಬಿದ್ದು ಮಂದಿಗೆ ಅಡಸ ಅಂಜಿಸ್ಲಾಕತ್ತೀರಿ, ಅದನ್ನು ಭೀಮಾ ತೀರದ ಮಂದಿಗೆ ಅನ್ಸ್ಲಾಕತ್ತೀರಿ. ಅದು ನಾ ಮೊದಲೇ ಹೇಳಿನಲ್ಲ ನಿಮ್ಗೆ, ಅದು ಏನು ಜೋಗ್ಯಾರ ಒಣಗೇನ ನೀವು ಸೂಜಿ ಮಾಡೋ ಕೆಲಸ ಮಾಡಕತ್ತೀರಿ, ಮಾರುವ ಕೆಲಸ ಮಾಡಕತ್ತೀರಿ. ಅದು ಎಲ್ಲೇ ನಾಟಲ್ಲ, ಚಿರ್ಚಿ ಚಿರಾಡಿ ಏನೇ ಹೇಳಕತ್ತೀರಲ್ಲ ನೀವು, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ನೋಡ್ತೀನಂತ. ಅದು ಏನು ದೊಡ್ಡ ಮಾತಿಲ್ಲ. ನೀವು ಹೇಳಿದ ಮಾತು ಮಾಡಬೇಕಿತ್ತು. ಜಿಲ್ಲಾ ಮಾಡ್ತೀನಿ ಅಂತ ಏನು ಹೇಳಿದ್ರಲ್ಲ, ಜಿಲ್ಲಾ ಮಾಡಿ ನಾ ಮುಂದೆ ಎಲೆಕ್ಷನ್ಗೆ ಬರ್ತೀನಿ ಅಂತ ಹೇಳಿದ್ರಲ್ಲ, ಅದು ಹೇಳಿದ್ರೆ ಭಾಳ ಅದು ಮಾತಿನ ಮ್ಯಾಗ ದಮ್ ಇರ್ತಿತ್ತು. ನಿಮ್ಮ ನಿಮ್ಮದಾಗನು ದಮ್ ಆದತ್ ನಾವು ತಿಳಿತಿದ್ದೀವಿ. ನಿಮ್ಮಲ್ಲಿ ಏನೋ ಹೋಗಿ ಮುಗ್ದದ ಕತಿ, ಅದಕ್ಕೆ ನೀವು ಒದರಾಡಕತ್ತೀರಿ, ಚೀರಾಡಕತ್ತೀರಿ, ಅದು ಏನು ನಾಟಲ್ಲ.
ಮತ್ತೇನದ, ಇಂಡಿ ಮತಕ್ಷೇತ್ರದಾಗ ರೋಡ್ ಎಲ್ಲ ಸತ್ತ ಹದ ಹದಗೆಟ್ಟ ಹೈರಾಣ ಆಗ್ಯಾವಲ್ಲ. ರೋಡ್ದಾಗ ಕುಣಿಚಿ ಇರಬೇಕು, ಕುಣಿಚೆಗೆ ರೋಡ್ ಮಾಡಿಟ್ರಿ ಈ ಸಲನು ಎಲ್ಲ ಎಲ್ಲ ರೋಡ್ ಎಲ್ಲ ಮತಕ್ಷೇತ್ರ ಮಂದಿ ಎರಡೂ ಕೈಲಿ ಹೊಯ್ಕೊಳಕತ್ತಾರ. ರೋಡ್ ಇಲ್ಲ, ರೋಡ್ ಸತ್ಯನಾಶ ಆಗ್ಯದ, ರೋಡ್ ಇಲ್ಲ, ಏನಿಲ್ಲ. ಏನ್ರಿ ಗೌಡ್ರು ನೀವು ಮತ್ತೆ ಅಲ್ಲ ಎಲ್ಲ ಮಾಡಿ ಮತ್ತೆ ನಾಲ್ಕನೇ ಸಲ ನೋಡೇ ಬಿಡ್ತೀನಿ, ನಿತ್ಯ ಬಿಡ್ತೀನಿ ಅಂತ ಹೇಳಕತ್ತೀರಿ. ನೀವು ಹಠಕ್ಕೆ ನಿಂದ್ರಲಾಕತ್ತೀರಿ, ಏನು ಅಭಿವೃದ್ಧಿ ಪರ ಪರವಾಗಿ ಅಭಿವೃದ್ಧಿ ಮಾಡಿ ಅಂತ ಮಾಡ್ಬೇಕಂತ ನಿಂದ್ರಲಾಕತ್ತೀರಿ ಇಲೆಕ್ಷನ್. ಈ ಸಲ ಅಂತೂ ಎಲ್ಲ ನಾದ ನನ್ನ ಬಳಿ ಅಂತ ಹೇಳಕತ್ತೀರಿ. ಮತ್ತೆಲ್ಲ ಮಾಡ್ಕೊಂಡ್ರಿ, ಎಲ್ಲ ನಿಮ್ಮದೇ ಅದ, ನಾವೇನು ಹೇಳಕತ್ತೀವಿ ದುನಿಯಾದ ಏನೇನು ಮಾಡ್ಕೊಂಡ್ರಿ, ನಾವು ನಿಮ್ಗೆ ಹೇಳೋದಿಲ್ಲ. ಆದ್ರೆ ನೀವು ಹಠಕ್ಕೆ ಬಂದು ಜನ ಮತಕ್ಷೇತ್ರದ ಮಂದಿಗೆ ಹಠ ಈ ಸಲ ನೋಡೇ ಬಿಡ್ತೀನಿ ಅಂತ ಏನು ಹೇಳಕತ್ತೀರಲ್ಲ, ಜನನು ನೋಡ್ಕೋತಿ ಕೂತಾರ. ನೀವು ಏನು ಮಾಡಕತ್ತೀರಿ, ಹ್ಯಾಂಗೆ ಮಾಡಕತ್ತೀರಿ, ಏನೇನು ಮಾಡಕತ್ತೀರಿ, ಜನ ಪರವಾಗಿ ಏನೇನು ಕೆಲಸ ಮಾಡಕತ್ತೀರಿ, ಎಷ್ಟು ಕೆಲಸ ಮಾಡಿರಿ. ಇಡೀ ಮತಕ್ಷೇತ್ರದಾಗ ನೋಡಿದ್ರೆ ಯಾವುದೂ ರೋಡ್ಗಳು ಏನೂ ಇಲ್ಲ, ಎಲ್ಲ ಸತ್ಯನಾಶ ಹೋಗ್ಯಾವ. ಇವತ್ತು ನೋಡ್ಬೇಕಂದ್ರ ಇಡೀ ಮತಕ್ಷೇತ್ರ ಸತ್ಯನಾಶ ಮಾಡಿಬಿಟ್ರಿ ಗೌಡ್ರಿ, ಏನೂ ಉಳ್ದಿಲ್ಲ. ಈ ಜಿಲ್ಲಾ ಮಾಡ್ತೀನಿ ಅಂತ ಹೇಳಿದ್ರಿ, ಜಿಲ್ಲಾ ಮಾಡಿ ನಾ ಎಲೆಕ್ಷನ್ ನಿಂದಿರ್ತೀನಿ ಅಂತ ಹೇಳಿದ್ರಿ. ಎಲ್ಲಿ ಜಿಲ್ಲಾ ಮಾಡ್ರಿ? ಮತ್ತು ಇದು ಮತ್ತು ಫ್ಯಾಕ್ಟ್ರಿ ಏನದ, it's my baby ಅಂತ ಹೇಳ್ತೀರಿ. ಫ್ಯಾಕ್ಟ್ರಿ ನಿಮ್ಮದು ಮರಗೂರ್ ಫ್ಯಾಕ್ಟ್ರಿ ಇಷ್ಟು it's my baby ಅಂತ ಹೇಳ್ತೀರಿ. ನಿಮ್ಮದೇ ಬೇಬಿ ಅದು ಇರಲಿ, ಅದಕ್ಕೆ ದೊಡ್ಡ ಆ ಬೇಬಿ ಅನ್ನೋದು ದೊಡ್ಡದು ಮಾಡಬೇಕು, ಆ ಬೇಬಿಗೆ ಬೆಳೆಸ್ಬೇಕು. ಆ ಬೇಬಿಗೆ ಎಷ್ಟು ದೇಣ ಮಾಡಿಟ್ರಿ ನೀವು, ಅದನ್ನು ಹೇಳ್ರಲ್ಲ ರೈತರಿಗೆ. ಅದ್ರ ಮ್ಯಾಗ ಎಷ್ಟು ಲೋನ್ ತೊಗೊಂಡ್ರಿ, ಅದ್ರ ಮ್ಯಾಗ ಎಷ್ಟು ದೇಣ ಮಾಡಿಟ್ರಿ, ಅದೆಲ್ಲ ರೈತರಿಗೆ ಹೇಳ್ರಲ್ಲ. It's my baby ಅಂತ ಭಾಳ ಚೀರಾಡಿ ಹೇಳಿ ಹಾಕ್ತೀರಿ. ಆ ಬೇಬಿ ಪರಿಸ್ಥಿತಿನ ಸತ್ಯಾನಾಶ ಮಾಡಿಬಿಟ್ರಿ. ಅದು ಬೇಬಿ ರೈತರದಾದ, ನಿಮಗಿಲ್ಲ. ಅದು ರೈತರು ನಿಮ್ಗೆ ಕೊಟ್ಟರ, ಅದಕ್ಕೆ ಬೆಳೆಸ್ರಿ, ಅದಕ್ಕೆ ಉಣಸ್ರಿ, ತಿನ್ನಸ್ರಿ, ಅದಕ್ಕೆ ಚಂದಾಗಿ ಇದು ಮಾಡ್ರಿ ಅಂತ ಕೊಟ್ಟರ. ಆ ಬೇಬಿ ಮ್ಯಾಗ ದುನಿಯಾದ ದುನಿಯಾದ ಸಾಲ ಮಾಡಿಟ್ರಿ. ಎಟ್ಟರ ಇನ್ನ ಏನೇನು ಮಾಡೋರು ಇದ್ರಿ ನೀವು? ಏನು ಮಾತಾಡಕ್ತೀರಿ ಗೌಡ್ರ? ಬಹುತೇ ನನ್ಗನ್ಸು ಮಟ್ಟಿಗೆ ನಿಮ್ಮ ಮಾನಸಿಕ ಪರಿಸ್ಥಿತಿ ಸತ್ಯಾನಾಶ ಆಗಿ ಹೋಗ್ಯದ, ಕೆಟ್ಟದ ಮಾನಸಿಕ ಪರಿಸ್ಥಿತಿ. ಭಾಳಷ್ಟು ಬಾಯಿ ಬಿಟ್ಟು ಏನಾರ ಏನಾರ ಮಾತಾಡ್ಲಾಕತ್ತೀರಿ. ಹಂಗೆ ಮಾಡ್ಲಕ್ ಹೋಗಬೇಡ್ರಿ, ಮಾತು ಬಿಟ್ಟು ಮಾತು ಮಾತಾಡಕ್ ಹೋಗಬೇಡ್ರಿ. ನೀವೇನು ಮಾತು ಹೇಳಿದ್ರಿ? ಜಿಲ್ಲಾ ಮಾಡೇ ಬರ್ತೀನಿ ಅಂತ ಎದೆ ತಟ್ಟು ಹೇಳಿದ್ರಿ. ಇವಾಗಾದ್ರೂ ಅದೇ ಹೇಳಬೇಕು, ಎಷ್ಟೊತ್ತಿರಿ ಜಿಲ್ಲಾ ಮಾಡ್ತೀನಿ, ಜಿಲ್ಲಾ ಮಾಡಿ ಏನದ ನಾ ಎಲೆಕ್ಷನ್ ಬರ್ತೀನಿ ಅಂತ ಹೇಳಿದ್ರೆ ಅದಕ್ಕೆ ಆ ಮಾತಿಗೆ ಏನು ಬೆಲೆ ಬರ್ತಿತ್ತು. ನಾಲ್ಕನೇ ಸಲ ಗೆಲ್ತೀನಿ ಅಂತ ಹೇಳ್ತೀರಿ, ಗೆಲ್ರಿ, ನಿಮ್ಗೇನು ಬೇಡ ಅನ್ನಲ್ಲ. ಆದ್ರೆ ನೀವು ಹೇಳಿದ ಮಾತು ಮ್ಯಾಗ ನೀವೇ ಇರ್ಬೇಕಂತ ನಾನು ಇವತ್ತಿನ ದಿವಸ ಹೇಳಕತ್ತೀನಿ. ನಾನು ನಾ ಹೇಳಿದ ತಪ್ಪಾದೇನ್ರಿ? ನೀವು ಹೇಳಿದ ಮಾತು ಹೇಳಕತ್ತೀನಿ ನಾನು. ಅಯ್ಯೂಬ್ ನಾಟಿಕಾರ ಹಿಂಗೆ ಹೇಳತ್ತಾನೆ ಇಲ್ಲ. ನೀವು ಬಹುತೇಕ ಗೌಡ್ರ ಈ ಸಲ ಹತಾಶರಾಗಿರಿ. ಮೂರು ಸಲ ಆಗ್ಯದ, ಮೂರು ಸಲ ಅಂದ್ರೆ ಮೂರು ಬಾರಿ ಆದಂಗೆ ಆಗ್ಯದ, ಮೂರು ವಾರ ಆದಂಗೆ ಆಗ್ಯದ. ಅದಕ್ಕಾಗಿ ಬಹುತೇ ಈ ಸಲ ಜನ ನಿಮ್ಗೆ ಭಾಳ ಭಾಳ ಅಂದ್ರೆ ಭಾಳಷ್ಟು ನೋಡ್ಲಾಕತ್ತಾರ. ಇವತ್ತಿನ ದಿವಸ ನಮ್ಮ ಇಂಡಿ ಮತಕ್ಷೇತ್ರ ಮಂದಿ ಭಾಳ ಭಾಳ ಅಂದ್ರೆ ಏನಪ್ಪ ಅದು ಅದು ಆ ರೈತರು ಬೈದು ನೋಡ್ಬೇಕಂದ್ರೆ ನಿಮ್ಗೆ ನಮ್ಗೆ ಭಾಳ ನಾಚಿಕೆ ಬರಾಕ್ತದೆ, ಎಂಥವ್ರು ಶಾಸಕ ಮಾಡಿವಪ್ಪ ನಾವಂತ.
ಯಾಕಂದ್ರೆ ಅವ್ರು ಏನೇನು ಮಾತಾಡಿದ್ರು ರೈತರ ಪರವಾಗಿ, ನೀವೇನೇನು ಮಾತಾಡಿದ್ರಿ? ರೈತರು ನೀವು ಕಬ್ಬಿನ ಬೆಲೆ ಯೋಗ್ಯ ಬೆಲೆ ಕೊಡ್ರಿ ಅಂತಂದ್ರೆ ನಿಮ್ಗೇನು ನುಕ್ಸಾನ್ ಆಗ್ತಿತ್ತು? ಸರ್ಕಾರ ಕೊಡ್ತಿತ್ತು, ಸರ್ಕಾರ ಅದ್ರ ಬಗ್ಗೆ ಏನಾರು ಕೊಡ್ತಿದ್ರು, ನಿಮ್ಗೇನು ನುಕ್ಸಾನ್ ಆಗಿತ್ತು? ನೀವು ಸುಮ್ಮ ಸುಮ್ ಕೂತ್ರ ಸುಮ್ ಸುಮ್ ಕೂತ್ರೆ ಏನಾಗ್ತಿತ್ತು ನಿಮ್ಗೆ? ರೈತರ ಅಗೇನೆಸ್ಟ್ ಹೋಗ್ತೀರಿ. ಇಡೀ ರಾಜ್ಯದಾಗ ರೈತರು ಹೋರಾಟ ಮಾಡಕತ್ತಾರ, ರೈತರ ಯೋಗ್ಯ ಬೆಲೆ ಕೊಡ್ರಿ ನಮ್ಗಂತ, ಕಬ್ಬಿನ ಬೆಲೆ ನಮ್ಗೆ ಕೊಡ್ರಿ ಅಂತ. ಕಬ್ಬಿನ ಬೆಲೆ ಕೇಳಕತ್ತಿಲ್ಲ ರೈತರು. ರೈತರು ತಾವು ಸುರಿಸಿದ್ದ ಬೆವರ ಬೆಲೆ, ರಕ್ತದ ಬೆಲೆ ಕೇಳಕತ್ತಾರ ಅವರು. ಒಂದು ಒಂದು ಬೆಳೆ ಬೆಳೆಸ್ಬೇಕಪ್ಪ ಅಂತಂದ್ರ ರೈತರು ಕಬ್ಬಿನ ಬೆಳೆ ಬೆಳೆಸ್ಬೇಕಪ್ಪ ಅಂದ್ರೆ ರಾತ್ರಿ ಹೇಳ್ತಾರ, ರಾತ್ರಿ ಮೂರಕ್ಕೆ ಹೇಳ್ತಾರ, ನೀರ್ ಬಿಡ್ತಾರ, ಆ ಬೇಬಿಗೆ ಬೆಳೆಸ್ತಾರ, ಬೆಳೆಸಿ ನಿಂಬಲ್ಲಿ ಕೊಡತ್ತಾರ. ನೀವು ಹಿಂಗ್ ಮಾಡಕತ್ತೀರ, ನನ್ನ ಬೇಬಿ ಅಂತ ಹೇಳಕ್ತೀರಿ, ಎಲ್ಲ ಸತ್ಯಾನಾಶ ಮಾಡಕ್ತೀರಿ ಗೌಡ್ರ. ಬಹುತೇಕ ರೈತರಿಗೆ ಈ ಸಲ ನಿಮ್ ಬಗ್ಗೆ ಕಾಳಜಿ ಇಲ್ಲ ಅಂತ ನನ್ಗನ್ಸ್ತದ. ನೀವೇನು ಚಿರಾಡ್ ಚಿರಾಡ್ ಹೇಳಕತ್ತಿರಲ್ಲ, ಇದು ಹೆದರ್ಸೋ ಕೆಲಸ ಮಾಡಕತ್ತೀರಿ, ಯಾರು ಹೆದರಲ್ಲ. ನಾವು ಭೀಮಾ ತೀರದ ಮಂದಿ, ನಾವು ನಿಷ್ಠಾವಂತ ಮಂದಿ, ಏನು ನಾವು ಚಂದನ, ನೀವು ನೀವು ಅದೇ ಇದ್ದೀರಿ, ನಾವು ಅದೇ ಇದೀವಿ. ಭೀಮಾ ನೀರು ಕುಡಿತೀವಿ, ಭೀಮಾ ಭೀಮಾ ನೀರನ್ನೇ ತೊಳ್ಕೊತೀವಿ, ಭೀಮಾ ನೀರಲ್ಲೇ ಮೈ ತೊಳ್ಕೊತೀವಿ. ನೀವೇನು ಹೇಳಕತ್ತಿರಲ್ಲ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ, ಈ ಸಲ ನೋಡೇ ಬಿಡ್ತೀನಿ ಅಂತ ನೋಡ್ರಿ ನೀವು. ಆದ್ರ ಜಿಲ್ಲಾ ಮಾಡಿ ನೋಡಿ ನೋಡ್ರಿ, ಜಿಲ್ಲಾ ಮಾಡಿನ ಅಂತ ಹೇಳಿ ನೋಡಿ ನಾ ಸೊಡ್ಡು ಹೊಡೆದ್ರ ಅದು ನಾವು ನಾವು ಭಾರಿ ಅಂತ ಹೇಳ್ತಿದ್ದೀವಿ. ನೀವು ಎಲ್ಲೇ ಫೇಲ್ಯೂರ್ ಆಗಿರಿ. ಹಂಗಾಗಿ ಏನದ ಬಹುತೇಕ ಈ ಸಲ ನಿಮ್ದು ಇದು ಆಗ್ಯದ ಗೌಡ್ರ. ನೀವು ಏನು ಚಿರಾಡಿ ಚಿರಾಡಿ ಹೇಳಕತ್ತೀರಿ, ಈ ಸಲ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ. ಮೊದಲು ಮೊದಲು ಅಳುದು ಬಿಡ್ರಿ ನೀವು, ಅಲ್ಲಿ ಅಲ್ಲಿ ಅಳ್ಯಾಕತ್ತೀರಿ ಕೂತು. ಆ ಡೇರಿಂಗ ನಿಂಬಲ್ಲಿ ಇಲ್ಲ, ಈಗ ಸದ್ ಮುಗಿದು ಹೋಗ್ಯದ. ಅದಕ್ಕಾಗಿ ಏನೇ ನಾ ಈ ಸಲ ಬೀಳ್ತೀನಿ ಅನ್ನೋ ಉದ್ದೇಶದಿಂದ ಏನದ ಅಲ್ಲಿ ಅಲ್ಲಿ ನಾ ನಾ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ ಹೇಳಕತ್ತೀರಿ. ಈ ಸಲ ರೈತರು ನಿಮ್ಗೆ ಎಷ್ಟೊತ್ತಿರ ಪಾಠ ಕಲಿಸ್ತಾರ, ಅವ್ರಿಗೆ ನೋಡೇ ಬಿಡ್ತೀನಿ ಅಂತ ಹೇಳಕತ್ತೀರಿ. ಒಂದು ಯಾವ ಕೋಮಿಗೆ ಹೇಳಕತ್ತೀರೋ, ಈ ಮತಕ್ಷೇತ್ರ ಜನರಿಗೆ ಹೇಳಕತ್ತೀರೋ ಗೊತ್ತಿಲ್ಲ. ಮ ನೀವು ಮತ್ತು ನಮ್ಮ ಮತಕ್ಷೇತ್ರ ಜನರಿಗೆ ಚಾಲೆಂಜ್ ಮಾಡ್ತಿದ್ರೆ ಜನಾನು ನಿಮ್ ಕೂಡ ಭಾಳಷ್ಟು ಕಾದ್ ನೋಡಕತ್ತಾರ. ಈ ಮೂರು ಸಲ ಸುಳ್ಳು ಹೇಳಿ ಹೇಳಿ ಸಾಕಾಗ್ಯದ, ಇನ್ನ ಎಷ್ಟು ಸುಳ್ಳು ಹೇಳ್ತೀರಿ ನೀವು? ಹೋದ ಬಾರಿನೇ ಹೇಳಿದ್ರಿ, ಇಲ್ಲಿ ಬೀರಪ್ಪ ಗುಣ್ಯಾಗ ಹೇಳಿದ್ರಿ, ಬೀರಪ್ಪ ಗುಡಿ ಒಳಗೆ ಹೇಳಿದ್ರಿ, ಇದು ನನ್ನ ಕೊನೆಯ ಎಲೆಕ್ಷನ್ ಅಂತ ಹೇಳಿದ್ರಿ. ಗೊತ್ತಾದಿಲ್ಲ ನಿಮ್ಗೆ? ನಿಮ್ಗೆ ನೆನಪಿರ್ಲಿಕ್ಕಂದ್ರೆ ನನ್ನ ಬಳಿ ವಿಡಿಯೋ ಅದು ಹಾಕ್ತೀನಿ. ಮತ್ತೊಂದು ಅದನ್ನು ಹೇಳಿದ್ರಿ, ಸಾತಲ್ಗೈ ಒಳಗೆ ಹಾಲು ಮತ್ತು ಸಮಾಜದವ್ರಿಗೆ ಬೈದು ಹೇಳಿದ್ರಿ, ಅವ ಹತ್ತು ಸಾವಿರ ಓಟ್ ತಂದ್ರೆ ನಾ ರಾಜಕಾರಣಿ ಬಿಡ್ತೀನಿ ಅಂತ. ಯಾಕೆ ಬಿಟ್ಟಿಲ್ಲ? ಬಿಡ್ಬೇಕಿತ್ತಿಲ್ಲ. ಆ ಮಸೂತಿಯಲ್ಲಿ ನಿಂತು ಸಾತಲ್ಗಾಯಿ ಮಸೂತಿಯಲ್ಲಿ ಹಾಲು ಮತ್ತು ಸಮಾಜದವರಿಗೆ ಮತ್ತು ಗಾಣಿಗ ಸಮಾಜಕ್ಕೆ ಬೈತಿರಿ. ಮತ್ತು ಅದೇ ಥರ ಮುಸಲ್ಮಾನ್ ಸಮಾಜದವರು ಅಲ್ಲಿ ಒಂದು ಹೇಳಿರಿ, ಒಂದು ಟಾಂಗ್ ಕೊಟ್ಟಿರಿ ನೀವು, ನಾ ಮುಸಲ್ಮಾನ್ ಸಮಾಜಕ್ಕೆ ಅಧ್ಯಕ್ಷ ಮಾಡಿನತ್ತ. ಯಾರಿಗೆ ಅಧ್ಯಕ್ಷ ಮಾಡಿರಿ? ಮಾಡಿದ್ರೇನಾಯ್ತು? ನೀವು ಉಪಕಾರ ಮಾಡ್ರಿ ಏನು? ನಿಮ್ಗೆ ಮೂರು ಸಲ ನಾವು ಮುಸಲ್ಮಾನರು ಕೂಡಿ ಮೂರು ಸಲ ನಿಮ್ಗೆ ಶಾಸಕರು ಮಾಡೀವಿ. ನಮ್ಮ ಮುಸಲ್ಮಾನರಿಗೆ ಏನು ಕೊಟ್ಟಿರಿ ನೀವು? ಅಲ್ ಹಿಂದ್ ಹಿಂದುಳಿದ ಸಮಾಜದವ್ರಿಗೆ ಏನು ಕೊಟ್ಟಿರಿ? ಬರೇ ಕೈ ಆಡಿಸೋದು ಕೈ ಆಡಿಸೋದು ಇದು ಮಾಡಿರಿ. ಯಾರು ಹೆಗಲ್ ಮ್ಯಾಗ ಕೈ ಇಟ್ರಿ ಅವ್ರಿಗೆಲ್ಲ ಹೆಗಲ್ ಸತ್ಯನಾಶ ಮಾಡಿ ಆಟ ಏರಾನೇ ಸುಟ್ಟ್ಯಾರ. ಯಾರು ಹೆಗಲ್ ಮ್ಯಾಗ ಕೈ ಇಟ್ಟಿರಲ್ಲ ನೀವು, ಆ ಹೆಗಲ್ನೇ ಏನು ಸತ್ ಆ ಏರಾನೇ ಸುಟ್ಟದ ಅಂತ ಕೈ ಅದ ನಿಮ್ಮದು. ಹಾಗಾಗಿ ಬಹುತೇ ಗೌಡ್ರ ಭಾಳ ಹತಾಶೆ ಆಗಿರಿ, ಭಾಳ ಹತಾಶೆ ಆಗಬೇಡ್ರಿ, ಭಾಳ ಹೆಲ್ತ್ ಖರಾಬ್ ಮಾಡ್ಕೋಬೇಡ್ರಿ, ಭಾಳ ಚೀರಾಡಬೇಡ್ರಿ, ಒದರಾಡಬೇಡ್ರಿ. ಜನ ಈ ಸಲ ಎಷ್ಟೊತ್ತಿರಿ ನಿಮ್ಗೆ ಪಾಠ ಕಲಸೇ ಕಲಿಸ್ತಾರಂತ ನಾನು ಈ ಮುಖಾಂತರ ನಿಮ್ಗೆ ಹೇಳೋದದ.
ನನ್ನ ಮಾತಿಗೆ ಬಹುತೇ ಅರ್ಥ ಆಗಿರ್ಬೇಕು ನಿಮ್ಗೆ. ನೀವೇನೇ ಹೆದರ್ಸೋ ಭಾಳ ಟೋನ್ ಮ್ಯಾಗ ಮಾತಾಡಕತ್ತೀರಿ, ಮಾತಾಡ್ರಿ. ಆದ್ರೆ ಬಹುತೇ ಈ ಸಲ ನಿಮ್ಮದು ಜನ ಭಾಳ ಕಾದ್ ನೋಡಕತ್ತಾರ. ನಿಮ್ಮ ಮಾತು ಯಾರೂ ಸೀರಿಯಸ್ ತೊಗೊಳಕತ್ತಿಲ್ಲ, ಸೀರಿಯಸ್ನು ತೊಗೊಂಡಿಲ್ಲ. ಯಾಕಂದ್ರೆ ಈ ಕಡೆ ಒಂದು ಕಡೆ ಸೊಡ್ಡು ಹೊಡಿತೀರಿ, ಒಂದು ಕಡೆ ರೈತರಿಗೆ ಬೈತೀರಿ, ಮತ್ತು ಮಳೆ ಮರುದಿವ್ಸ ಬಂದು ಆ ಚಸ್ಮಾ ಹಾಕೊಂಡು ಅಳ್ಯಾಕತ್ತೀರಿ. ಸ ಖರೆ ಖರೆ ಅಲ್ತಿರೋ ಏನು ಸುಮ್ಮತ್ತಿರೋ ನಮಗೂ ಗೊತ್ತಿಲ್ಲ. ಅತ್ತಿದ್ರೆ ನಮಗೂ ಖರಾಬ್ ಅನ್ಸದ, ಹಂಗೆ ಅಳಬಾರ್ದಿತ್ತು ನೀವು. ಯಾಕಂದ್ರೆ ನೀವು ನೀವು ನಿಮ್ಮದು ಭಾರಿ ಬ್ಯಾರೇನ ಅದ. ಅದು ಹತ್ತಿರ ಬಹುತ್ ಭಾಳ ಖರಾಬ್ ಅನ್ಸದ. ಹಂಗೆ ಅಳಕ ಅಳ್ಯಾಕ ಹೋಗ್ಬೇಡ್ರಿ. ಚಂದಾಗಿ ಏನದ ಮುಂದೆ ಏನಾದರೂ ಸೊಡ್ಡು ಹೊಡಿರಿ. ನಾ ಎಷ್ಟೊತ್ತಿದ್ರೆ ಏನದ ಈ ಮತಕ್ಷೇತ್ರ ಅಭಿವೃದ್ಧಿ ಮಾಡ್ತೀನಿ. ರೈತರ ಪರಿಹಾರ ಇನ್ನೂ ಸತ್ ಕೊಟ್ಟಿಲ್ಲ. ರೈತರು ಫ್ಲಡ್ ಬಂದು ಎಲ್ಲ ಸತ್ಯನಾಶ ಹೋಗಿ ಅವ್ರ ಅವರು ಅವ್ರ ಅವ್ರ ಹೊಲಗಳು, ಆ ಪೀಕುಗಳು, ಕಬ್ಬ ಪರಿಹಾರ ಕೊಡ್ಸಕ್ ನಿಮ್ಗೆ ಇದು ಆಗ್ಲಾಕತ್ತಿಲ್ಲ. ನೀವೇನು ನೀವು ಇಷ್ಟು ದೊಡ್ಡದು ಮಾತಾಡ್ಲಾಕತ್ತೀರಿ. ರೈತರು ನೋಡ್ರಿ ಪರಿಸ್ಥಿತಿ ಏನಾಗ್ಯದ, ಹೊಳೆದಂಡಿ ಪರಿಸ್ಥಿತಿ ಎಲ್ಲ ಸತ್ಯನಾಶ ಹೋಗ್ಯಾರ ಅವರು. ಅವ್ರಿಗೆ ಎಟ್ಟರೆ ಬರ್ಲಾಕ ಸ್ವಲ್ಪರೇ ಅವ್ರು ಅವ್ರ ಅಕೌಂಟ್ದಾಗ ರೊಕ್ಕರ ಹಾಕೋದು ಏನಾರ ನಿಮ್ಗೆ ಅಲ್ಲಿ ಆದೇನಿಲ್ಲ. ಹಾ, ಭಾಳ ಚಂದಾಗಿ ಮಾತಾಡ್ತೀರಿ, ಮಾತಾಡ್ರಿ. ಹಿಂಗೆ ಹಿಂಗೆ ಮಾತಾಡಕ್ ಹೋಗ್ಬೇಡ್ರಿ, ಟೋಟಲ್ ಸುಳ್ಳು ಹೇಳಕ್ ಹೋಗ್ಬೇಡ್ರಿ. ಈ ಕಡೆ ಒಂದ್ ಕಡೆ ಅನುಕಂಪ ತೋರಿಸ್ತೀರಿ, ಒಂದ್ ಕಡೆ ಮಂದಿಗೆ ಅನ್ಸೋದು ಮಾಡ್ಲಕತ್ತೀರಿ. ಹಂಗೆ ಅಳಕ್ ಹೋಗ್ಬೇಡ್ರಿ. ಚಂದಾಗಿ ಏನದ ಕೆಲಸ ಮಾಡ್ರಿ. ಮತ್ತು ನೀವೇನದ ಜಿಲ್ಲಾ ಮಾಡ್ತೀನಿ ಅಂದ್ರಿ, ಜಿಲ್ಲಾ ಮಾಡ್ರಿ. ಜಿಲ್ಲಾ ಮಾಡಿದೊಳಗೆ ಇಲೆಕ್ಷನ್ಗೆ ಬರ್ರಿ. ಇಲ್ಲಿಕಂದ್ರ ನೀವು ಹೇಳಿದ ಮಾತು ನೀವೇ ಅಪೋಸಿಟ್ ಮಾಡ್ದಂಗೆ ಆಗ್ತದ. ನಿಮ್ಮ ಮನಸ್ಸಾಕ್ಷಿ ಕೊಡ್ತಿದ್ರೆ ಅದನ್ನು ಇಟ್ಟು ಮಾಡಿಬಿಡ್ರಿ. ಯಾಕಂದ್ರೆ ನೀವು ಅಧಿಕಾರದಾಗ ಇರ್ಬೇಕತ್ತೀರಿ. ಈಗ ಮೂರು ಸಲ ಅಧಿಕಾರ ಉಂಡಿರಿ, ನಾಲ್ಕನೇ ಸಲನು ನಾನೇ ಬರ್ಬೇಕಂತ ನಿಮ್ದು ವಿಚಾರಗಳು ಅದಾವ. ಆದ್ರೆ ಕೆಲಸಗಳು ಹಂಗಿರ್ಲಿ. ಕೆಲಸಗಳು ಆದಾಗ ಜನ ನಿಮ್ಗೆ ಸಪೋರ್ಟ್ ಮಾಡ್ತಾರೆ. ಕೆಲಸ ಇರಲ್ಲ, ಬರೀ ಬೋಗಸ್ ಮಾತು ಸುಳ್ಳಿನ ಸರ್ದಾರ ಇದ್ರಿ ನೀವು, ಬರೀ ಸುಳ್ಳು ಹೇಳುದು. ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಹೇಳಿದ್ರೆ ಫೋರ್ ಪಾಯಿಂಟ್ ಫೈವ್ ಕೋಟಿ ಏನೇ ತಂದಿನ ಅಂತ ಹೇಳಿದ್ರಿ. ಈ ಸರ್ಕಾರ ದವಾಖಾನೆ ದವಾಖಾನೆ ರೋಡ್ ನೋಡ್ರಿ, ಸರ್ಕಾರ ದವಾಖಾನೆ ಹೋಗ್ಬೇಕಂದ್ರೆ ಪರಿಸ್ಥಿತಿ ಏನದ ಅಲ್ಲಿ ಎಂಟರ್ ಆಗುವಾಗ ಎಲ್ಲ ಇಡೀ ಮತಕ್ಷೇತ್ರದ ರೋಡ್ಗಳು ಹದಗೆಟ್ಟ ಹೈದರಾಬಾದ್ ಆಗ್ಯದ ಯಶವಂತರಾಯಗೌಡ್ರಿ. ಅಭಿವೃದ್ಧಿ ಶೂನ್ಯ ಅದ, ಏನೂ ಇಲ್ಲ ಅಭಿವೃದ್ಧಿ ನಿಮ್ಮದು. ಮತ್ತು ವಿಶೇಷವಾಗಿ ನಮ್ಮ ಹಿಂದುಳಿದ ಜನರಿಗೆ ಒಳಗೆ ಏನೂ ಅಭಿವೃದ್ಧಿ ಇಲ್ಲ. ಸುಮ್ಮನೆ ನೀವು ಕೈಗಾಡ್ಸೋ ಕೆಲಸ ಮಾಡ ಅದು ಮಾಡಿ ಕೆಲಸ ಮಾಡಕತ್ತೀರಿ. ಎಲ್ಲಾರ ಒಂದು ಕೆಲಸ ಮಾಡಿದ್ರೆ ಅದು ಹತ್ತು ಸಲ ಹೇಳ್ತೀರಿ. ನಿಮ್ಗೆ ಮೂರು ಸಲ ಶಾಸಕರು ಮಾಡ್ರಿ ಈ ಮತಕ್ಷೇತ್ರ ಜನ. ಈ ಮತಕ್ಷೇತ್ರದ ಜನ ಎಲ್ಲ ಸಮಾಜದವರು ಮತ್ತು ಎಲ್ಲ ರೈತರು ಕೂಡ ನಿಮ್ಗೆ ಶಾಸಕರು ಮಾಡ್ಯಾರ. ಒಂದು ಕಾಲಕ್ಕೆ ನೀವು ಹಗ್ಗ ತಗೊಂಡು ವಿಷ ತಗೊಂಡು ತಿರುಗಾಡಕತ್ತಿದ್ರಿ. ಆದ್ರೆ ಅದೇ ಹಗ್ಗ ಅದೇ ವಿಷ ತಗೊಂಡು ಈಗ ನೀವು ತಿರುಗಾಡಕತ್ತೀರಿ. ಯಾರು ಬರ್ತೀರಿ ಬರ್ರಿ ಮಕ್ಳು ಅಂತ ಹೇಳಿದ್ರಲ್ಲ ಇವತ್ತು ನೋಡೇ ಬಿಡ್ತೀನಿ ಅಂತ ಎಲ್ಲಾಕತ್ತಿರಲ್ಲ. ಮತ್ತು ನೋಡ್ರಿ ನೀವು ಮತ್ತೆ ಏನು ಮಾಡ್ತೀರಿ ನೋಡ್ರಿ. ಮತ್ತೆ ನಿಮ್ಮ ಓಟ್ ಹಾಕಿ ನಿಮ್ಗೆಲ್ಲ ಈ ಮೂರು ಸಲ ಶಾಸಕರು ಮಾಡ್ರಲ್ಲ, ಆ ತಪ್ಪಿಗಾಗಿ ಒಂದು ಕೈ ನೋಡ್ಬಿಡ್ರಿ ಎಲ್ಲರಿಗೆ ಮತಕ್ಷೇತ್ರ ಮಂದಿಗೆ. ನೋಡೋಣ ಏನಾಗ್ತದೆ, ನೀವು ನೋಡ್ರಲ್ಲ, ಎಲ್ಲ ಜನ ಕಾದ್ ನೋಡಕತ್ತಾರ, ನೋಡೋಣ ಏನಾಗ್ತದೆ ಗೌಡ್ರ. ನಾ ಭಾವಿಸ್ತೀನಿ ನೀವು ಕೊಟ್ಟ ಮಾತು ನಡ್ಸ್ಕೊಂಡು ಹೋಗ್ತೀರಿ ಅಂತ. ಇದು ಲಾಸ್ಟ್ ಅರೇ ಸುಳ್ಳರೇ ಹೇಳ್ತೀರಿ ನೀವು, ಇದು ಲಾಸ್ಟ್ ಏನಾದ್ರು ನೀವೇ ಹೇಳಿದ ಮಾತಾದಿದು. ನಾ ಎಷ್ಟೊತ್ತಿದ್ರೆ ಜಿಲ್ಲಾ ಮಾಡಿ ಎಲೆಕ್ಷನ್ಗೆ ಬರ್ತೀನಿ ಅಂತ, ಜಿಲ್ಲಾ ಮಾಡಿ ಎಲೆಕ್ಷನ್ದಾಗ ಬರ್ತೀರಂತ ಭಾವಿಸ್ತೇನೆ ನಾನು. ನನ್ನ ಮಾತಾ ಅರ್ಥ ಆಗಿರ್ಬೇಕಂತ ನಾ ಹೇಳ್ತೀನಿ. ನಮಸ್ಕಾರ ರೀ ಗೌಡ್ರ.